ಎಲ್ಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ಭೂಮಿ ಹುಣ್ಣಿಮೆ ಪೂಜೆ. ಹಾಗಾಗಿ ನಾವೆಲ್ಲರೂ ಕೂಡ ಕುಟುಂಬ ಅಂದರೆ ನಮ್ಮ ತಾಯಿ ಮನೆಯಲ್ಲಿ ಇದ್ದೀನಿ. ಸೊ ಹಾಗಾಗಿ ನನ್ನ ತಮ್ಮ ಹಾಗೆ ನಾನು, ಆರಾಧ್ಯ, ಅದಿತಿ, ನನ್ನ ಕಸಿನ್ ಆದಂಥ ಅಂಬಿಕಾ, ನಾವೆಲ್ಲರೂ ಕೂಡ ಇಲ್ಲಿಗೆ ಹೊಲಕ್ಕೆ ಅಂದರೆ ಅಡಿಕೆ ತೋಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಪ್ಪಾಜಿ ಅಡಿಕೆ ತೋಟಕ್ಕೆ ಹೋಗ್ತಾ ಇದ್ದೀವಿ, ಪೂಜೆ ಮಾಡ್ಕೊಂಡು ಬರೋಣ ಅಂತ. ಸೊ ಕಾರಲ್ಲೇ ಹೋಗ್ತಾ ಇದ್ದೀವಿ ಗೈಸ್. ನೋಡಿ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ. ಸೊ ಭೂಮಿ ಹುಣ್ಣಿಮೆ ಪೂಜೆಯನ್ನು ನಾವು ಯಾಕೆ ಮಾಡಬೇಕು, ಹಾಗೆ ಅದರ ವಿಶೇಷತೆ ಏನು ಅನ್ನೋದನ್ನು ನಾವೆಲ್ಲ ತಿಳ್ಕೊಳ್ಳೋಣ. ಸೊ ನಮ್ಮ ಅಪ್ಪಾಜಿ ಅಡಿಕೆ ತೋಟ ಹೇಗಿದೆ ಅನ್ನುವಂಥದ್ದನ್ನು ನೀವು ನೋಡಿ ಗೈಸ್. ನಮ್ಮ ಅಪ್ಪಾಜಿ ತುಂಬ ಇಷ್ಟವಾದಂಥ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು ಇದು, ಓಕೆನಾ? ಸೊ ನೋಡಿ ಸ್ಟಾರ್ಟ್ ಮಾಡೋಣ ವ್ಲಾಗ್ನ. ಆ್ಯಕ್ಚುಲಿ ನಮ್ಮ ಊರಿಂದ ಅಪ್ಪಾಜಿ ತೋಟ ಇರುವಂಥದ್ದು ಒಂದು ಕಿಲೋಮೀಟರ್ ಆಗುತ್ತೆ ಮನೆಯಿಂದ. ಸೊ ಹೋಗ್ತಾ ಇದ್ದೀವಿ ಗೈಸ್ ಇವಾಗ. ನೋಡಿ ಬಂತು, ಇನ್ನೇನು ಸ್ವಲ್ಪ ದೂರ ಇದೆ. ತೋಟ ಬಂತು ಗೈಸ್. ತೋಟದ ಹತ್ರ ಬಂದ್ವಿ, ಇನ್ನೇನು ಬಂದ್ಬಿಟ್ವಿ. ಇವಾಗ ನಾವೆಲ್ಲ ಪೂಜೆ ಮಾಡ್ಬೇಕು. ಆ್ಯಕ್ಚುಲಿ ಮನೆಯಿಂದ ನಾವೆಲ್ಲರೂ ಬರಬೇಕು ಅಂದ್ಕೊಂಡ್ವಿ, ಅಕ್ಷತಾ ಬರಂಗಿರಲಿಲ್ಲ ತೋಟಕ್ಕೆ. ಹಾಗೆ ನಮ್ಮ ಅಕ್ಕ ತಂಗಿ ಎಲ್ಲ ಊರಿಗೆ ಹೋಗ್ಬಿಟ್ರು. ಸೊ ಅವರು ಕೂಡ ಬರೋಕ್ಕಾಗಲಿಲ್ಲ. ಎಲ್ಲರೂ ಸೇರಿ ಚ ಪೂಜೆ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ಅವರೆಲ್ಲ ಊರಿಗೆ ಹೋಗಿದ್ರು, ಹಾಗಾಗಿ ನಾವೇ ಬಂದ್ವಿ. ಭೂಮಿ ಹುಣ್ಣಿಮೆ ಪೂಜೆ ದಸರಾ ಹಬ್ಬ ಆದಮೇಲೆ ಬರುತ್ತೆ. ಇದನ್ನು ಸೀಗೆ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಫಸ್ಟ್ ಆಫ್ ಆಲ್ ನಿಮಗೆಲ್ರಿಗೂ ಕೂಡ ಭೂಮಿ ಹುಣ್ಣಿಮೆ ಹಬ್ಬದ ಶುಭಾಶಯಗಳು ಗೈಸ್. ಭೂಮಿ ಎಂಬ ಅದ್ಭುತ ಶಕ್ತಿ ನಮಗೆ ಇಲ್ಲದಿದ್ದರೆ ನಾವು ಕೂಡ ಇರ್ತಿರ್ಲಿಲ್ಲ ಅನ್ಸುತ್ತಲ್ವಾ? ಸೊ ಭೂಮಿಯನ್ನು ನಾವು ತುಂಬ ಹೆಸರಿನಿಂದ ಕರಿತೀವಿ ಅಲ್ವಾ? ಸೊ ಭೂಮಿ ತಾಯಿಯನ್ನು ವಸುಂಧರೆ, ಧರೆ, ಪೃಥ್ವಿ, ಭೂದೇವಿ, ಇಳೆ, ಕ್ಷಮಯಾಧರಿತ್ರಿ, ಹೀಗೆ ಹಲವಾರು ಹೆಸರಿನಿಂದ ನಾವು ಭೂತಾಯಿಯನ್ನು ಕರಿತೀವಿ. ಒಮ್ಮೆ ಸಲ್ಲಿಸುವ ಪೂಜೆ ಅನಾದಿ ಕಾಲದಿಂದಲೂ ನಡೆಸಿಕೊಂಡು ಬಂದಿದ್ದಾರೆ ನಮ್ಮ ಹಿರಿಯರು ಅಂತಲೇ ಹೇಳ್ಬೋದು. ಮಣ್ಣಿನ ಮಕ್ಕಳು ಅಂದರೆ ರೈತರು ಅತ್ಯಂತ ಸಡಗರ ಸಂಭ್ರಮದಿಂದ ಈ ಭೂಮಿ ಹುಣ್ಣಿಮೆ ಹಬ್ಬವನ್ನು ಆಚರಿಸುತ್ತಾರೆ. ಹಾಗೆ ಅನ್ನ ನೀಡುವ ಭೂಮಿ ತಾಯಿಯನ್ನು ನಿತ್ಯ ಪೂಜಿಸುವುದಕ್ಕೆ ಆಗುವುದಿಲ್ಲ. ಹೀಗಾಗಿ ಈ ಒಂದು ಪೂಜೆಯನ್ನು ವರ್ಷಕ್ಕೊಮ್ಮೆ.
ನೋಡಿ ಫ್ರೆಂಡ್ಸ್, ನಾವಿವಾಗ ಬಂದಿದ್ದೀವಿ ಅಪ್ಪಾಜಿ ತೋಟಕ್ಕೆ. ಇವಾಗ ಪೂಜೆ ಮಾಡ್ಬೇಕು. ಇವತ್ತು ಭೂಮಿ ಹುಣ್ಣಿಮೆ ಇದೆ ಅಲ್ವಾ, ಹಾಗಾಗಿ ಅಡಿಕೆ ತೋಟದಲ್ಲಿ ಪೂಜೆ ಮಾಡೋಕೆ ಎಲ್ಲರೂ ಬಂದಿದ್ದೀವಿ.
ತಗೊಳ್ಳಿ ಅಂಬಿಕಂಚಿ ಅಂಬಿಕಾ.
ನಾನು, ಅಂಬಿಕಾ ಮತ್ತು ಅದಿತಿ, ಆರಾಧ್ಯ ಎಲ್ಲ ಬಂದಿದ್ದೀವಿ ಗೈಸ್. ಕಣ್ಣು ಸ್ವಲ್ಪ ಹೀಟಿಗೆ ಈಗ ಆಗ್ಬಿಟ್ಟಿದೆ ಗೈಸ್ ನನಗೆ ಮೊನ್ನೆಯಿಂದ.
ಈಗ ಬಂದ್ವಿ, ರಾಗು ತ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಪೂಜೆ ಸ್ಟಾರ್ಟ್ ಮಾಡಬೇಕು ಗೈಸ್ ಇವಾಗ.
ಭೂತಾಯಿಯನ್ನು ವರ್ಷಕ್ಕೆ ಒಂದು ಬಾರಿ ಪೂಜಿಸುವ ಸಂಪ್ರದಾಯ ರೂಢಿಯಲ್ಲಿದೆ ಅಂತಲೇ ಹೇಳ್ಬೋದು. ದಸರಾ ಹಬ್ಬದ ನಂತರ ಬರುವ ಹುಣ್ಣಿಮೆಯನ್ನು ನಾವು ಭೂಮಿ ತಾಯಿಯ ಅಥವಾ ಭೂದೇವಿಯನ್ನು ಪೂಜಿಸಲಾಗುತ್ತೆ. ಈಗಾಗಲೇ ನಿಮ್ಗೆ ಹೇಳಿದೆ ನಾನು. ಸೊ ಪ್ರಕೃತಿ ಚೇತನವಾದದ್ದು, ಹಾಗೆ ಪ್ರಕೃತಿ ಎಷ್ಟೋ ವಿಸ್ಮಯಗಳನ್ನು ನಮಗೋಸ್ಕರ ನೀಡಿದೆ. ಸೊ ತರಕಾರಿಗಳನ್ನು ನೀಡಿದೆ, ಹಾಗೆ ಹಣ್ಣು ಹಂಪಲುಗಳನ್ನು ಕೊಟ್ಟಿದೆ ಅಲ್ವಾ. ಸೊ ಹಾಗಾಗಿ ಪ್ರಕೃತಿ ಹಾಗೆ ಚೇತನವಾದದ್ದು, ಅದರಲ್ಲಿ ಜೀವವಿದೆ, ಸೌಂದರ್ಯವಿದೆ, ಹಾಗೆ ಫಲವಿದೆ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಪ್ರಕೃತಿಯನ್ನು ನಾವು ಹೆಣ್ಣಿಗೆ ಹೋಲಿಸಲಾಗುತ್ತೆ. ಹೇಗೆ ಹೆಣ್ಣು ಗರ್ಭಧರಿಸಿ ಎತ್ತಿ ಹೊತ್ತು ಮಗುವಿನ ಪಾಲನೆ ಪೋಷಣೆ ಮಾಡುತ್ತಾಳೋ, ಹಾಗೆಯೇ ಸಕಲ ಜೀವಗಳ ಅಥವಾ ಜೀವಿಗಳ ಜೀವವನ್ನು ಸಲಹುತ್ತಿರುವ ಭೂತಾಯಿಯು ತನ್ನಲ್ಲಿ ಬೆಳೆದ ಬೆಳೆಗಳನ್ನು ಪೋಷಣೆ ಮಾಡಿ ಜನರ ಹೊಟ್ಟೆ ತುಂಬುತ್ತಾಳೆ. ಹಾಗಾಗಿ ಭೂತಾಯಿಯನ್ನು ಅಥವಾ ಭೂಮಿ ತಾಯಿಯನ್ನು ನಾವು ವರ್ಷಕ್ಕೊಮ್ಮೆ ಪೂಜಿಸಲಾಗುತ್ತೆ ಅಂತ ಹೇಳ್ಬೋದು ಗೈಸ್. ಸಂದರ್ಭದಲ್ಲಿ ಒಂದು ಕವನ ಹೇಳಬೇಕು ಅನಿಸುತ್ತೆ ನನಗೆ. ನೋಡಿ ಗೈಸ್, ಚಂದ್ರಗಾವಿಯ ಸೀರೆ ಚಂದದ ತಂದೀನಿ, ಭೂಮಿ ತಾಯವ್ವ ಉಡುಬಾರ ನಮ್ಮವ್ವ, ರಾಶಿಗೆ ಹುಲಸ ಕೊಡಬಾರ, ಹಸಿರು ಸೀರೆ ಹುಟ್ಟು ಬಸುರಾದಳು ಭೂತಾಯಿ, ಬಸುರಾದರವಳ ನಡುಚಂದ ಮಲೆನಾಡ ಸೂಸುವ ಭತ್ತದಂಗೆ ಬಳುಕ್ಯಾಳು ಎಂದು ಜಾನಪದ ಸಾಹಿತ್ಯದಲ್ಲಿ ಈ ಸೀಗೆ ಹುಣ್ಣಿಮೆ ಅಥವಾ ಭೂಮಿ ಹುಣ್ಣಿಮೆ ಬಗ್ಗೆ ಜನಪದ ಸಾಹಿತ್ಯದಲ್ಲಿ ವರ್ಣಿಸಿದ್ದಾರೆ. ಸೊ ನೋಡಿ ಗೈಸ್, ನಾವು ಭೂಮಿ ತಾಯಿಯ ಪೂಜೆಯನ್ನು ಮಾಡೋದ್ರಿಂದ ಸಕಲ ಇಷ್ಟಾರ್ಥಗಳನ್ನು ಕೂಡ ತಾಯಿ ಈಡೇರಿಸ್ತಾಳೆ. ಯಾರು ಚೆನ್ನಾಗಿ ಅಥವಾ ಒಂದು ಭಕ್ತಿಯಿಂದ ಪೂಜೆಯನ್ನು ಮಾಡ್ತಾರೋ ಅವ್ರು ಏನು ಅಂದ್ಕೊಳ್ತಾರೆ, ಅವರ ಇಷ್ಟಾರ್ಥಗಳಾಗಿರ್ಬೋದು, ಅದನ್ನು ಭೂಮಿ ತಾಯಿ ಈಡೇರಿಸ್ತಾಳೆ ಅನ್ನುವಂಥ ಅಚಲವಾದ ನಂಬಿಕೆ ಇದೆ. ಭೂಮಿ ಹುಣ್ಣಿಮೆ ಪೂಜೆಯನ್ನು ನಾನೀಗ ಆಲ್ರೆಡಿ ಹೇಳಿದೆ ನಿಮಗೆ. ರೈತರು ಅತ್ಯಂತ ಅಥವಾ ಮಣ್ಣಿನ ಮಕ್ಕಳು ಅಂತ ಕರಿತೀವಿ ಅವರನ್ನು. ಅತ್ಯಂತ ಸಡಗರದಿಂದ ಸಂಭ್ರಮದಿಂದ ಅವರ ಮನೆಯಲ್ಲಿ ಸಿಹಿ ತಿಂಡಿಗಳನ್ನು ಮಾಡಿ ತಾಯಿಗೆ ಉಣಬಡಿಸ್ತಾರೆ. ಓಕೆ, ಸೊ ಇದು ಅಂದರೆ ತಾಯಿಗೆ ಇಷ್ಟ ಆಗುವಂಥ ಎಲ್ಲ ಅಡುಗೆಗಳನ್ನು ಮಾಡಿ ತಂದು ತಾಯಿಗೆ ಉಣಬಡಿಸುವಂತಹ ಸಂಪ್ರದಾಯ ಕೂಡ ಇದೆ. ಸೊ ನೋಡಿ, ಈಗ ನಾವು ಗಂಗೆ ಪೂಜೆಯನ್ನು ಮಾಡ್ತಾ ಇದ್ದೀವಿ, ನಾನು ಮತ್ತು ಅಂಬಿಕಾ. ಸೊ ಗಂಗೆ ಪೂಜೆ ಫಸ್ಟು ನಾವು ಮಾಡಬೇಕು. ಗಂಗೆ ಪೂಜೆ ಅಲ್ಲಿ ನಮ್ಮದು ಚಾನಲ್ ಇದೆ. ಸೊ ಚಾನಲಿಂದ ಕಾಲುವೆ ಮೂಲಕ ನೀರು ಹರಿದೋಗುತ್ತೆ. ಸೊ ಆ ಕಾಲುವೆ ಹತ್ರನೇ ನಾವು ನಿಂತ್ಕೊಂಡು ಪೂಜೆ ಅಲ್ಲಿ ನೀರನ್ನು ತೆಗೆದುಕೊಂಡು ಅಲ್ಲಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ ನಾವು. ಅದಾದಮೇಲೆ ನಾವು ನೆಕ್ಸ್ಟು ಅಡಿಕೆ ತೋಟಕ್ಕೆ ಬಂದು ಅಡಿಕೆ ತೋಟದ ಒಳಗೆ ನಾವು ತಾಯಿಗೆ ಪೂಜೆಯನ್ನು ಸಲ್ಲಿಸಬೇಕು.
ಹ್ಞೂ ಕಿರಿ.
ಯಾಕೆ ಅಂತಂದರೆ ಇದು ನಮ್ಮ ತವರು ಮನೆಗೆ ಒಂದು ಲಕ್ಷ್ಮಿ ಅಂತಲೇ ಹೇಳ್ಬೋದು. ಸೊ ನಮ್ಮ ಅಪ್ಪಾಜಿ ತುಂಬಾ ಕಷ್ಟಪಟ್ಟು ಕಟ್ಟಿರುವಂತಹ ಒಂದು ತೋಟ ಇದು. ನಾವು ಚಿಕ್ಕ ವಯಸ್ಸಿದ್ವಿ ಅಂದರೆ ನಾವು ಸ್ಕೂಲಿಗೆ ಹೋಗ್ತಾ ಇದ್ವಿ. ಆವಾಗ ತುಂಬ ಕಷ್ಟಪಟ್ಟು ಒಬ್ಬರೇ ಎಲ್ಲವನ್ನು ನಿಭಾಯಿಸ್ಕೊಂಡು, ಈಗ ಒನ್ ಅಪ್ಪಾಜಿ ವರ್ಕ್ ಕೂಡ ಮಾಡ್ತಾಯಿದ್ರು. ಸೊ ಪ್ರೊಫೆಷನಲಿಸ್ಟಾಗಿ ಈ ಕಡೆ ನಾವು ಹೊಲ ಗದ್ದೆಗಳನ್ನು ಕೂಡ ನಾವು ನೋಡ್ಕೊಳ್ತಾ ಇರುವಂಥದ್ದು. ಅದರಲ್ಲಿ ಎಸ್ಪೆಷಲಿ ನಮ್ಮ ತಂದೆ ಪಾತ್ರ ತುಂಬಾ ಇದೆ. ಸೊ ಅಪ್ಪಾಜಿ ತುಂಬ ಸಾಕಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ ತಮ್ಮ ತೋಟ ಹೊಲ ಗದ್ದೆಗಳಿಗೆ. ಯಾಕೆ ಅಂತಂದರೆ ಭೂಮಿ ತಾಯಿಯನ್ನು ನಾವು ಫಸ್ಟು ಉಳಿಸ್ಕೊಳ್ಬೇಕು, ಚೆನ್ನಾಗಿ ಸಾಕಬೇಕು, ಅದನ್ನು ಚೆನ್ನಾಗಿ ಇಡಬೇಕು ಅನ್ನುವಂಥ ಉದ್ದೇಶ ಅಪ್ಪಾಜಿಗಿತ್ತು. ಹಾಗಾಗಿ ನನ್ನ ಇರುವಂಥ ಒಬ್ಬನೇ ತಮ್ಮನಿಗೆ ಎಲ್ಲ ರೀತಿಯಲ್ಲೂ ಅವರು ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಕೂಡ ಅವರಿಗಿತ್ತು. ಹಾಗಾಗಿ ಅವರು ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಬಂದರು ಕೂಡ ಹೌದು. ಯಾಕೆ ಅಂತಂದರೆ ನಾವು ನೋಡಿದ್ವಿ ಚಿಕ್ಕ ವಯಸ್ಸಿನಿಂದ ಕೂಡ ಅವರು ಎಷ್ಟು ಚೆನ್ನಾಗಿ ಅಂದರೆ ಈವನ್ ಬ್ಯಾಲೆನ್ಸ್ ಮಾಡೋರು. ಹೆಂಗಪ್ಪ ಅಂತಂದರೆ ಈ ಕಡೆ ಜಾಬಿಗೂ ಹೋಗೋರು, ಜಾಬ್ ಮಾಡ್ಕೊಂಡು ಆದಮೇಲೆ ಬಂದು ಅವರು ಅಪಟ ರೈತರೇ ಆಗ್ಬಿಡೋರು. ಅಂತಂದರೆ ತೋಟಕ್ಕೆ ಹೋಗಬೇಕು, ಹೊಲಕ್ಕೆ ಹೋಗಬೇಕು, ಎಲ್ಲವನ್ನು ನೋಡ್ಕೋಬೇಕು ಅನ್ನೋ ಜವಾಬ್ದಾರಿ ಅವ್ರಿಗೆ ಸಾಕಷ್ಟಿತ್ತು ಅನ್ನೋದನ್ನು ನಾವು ನೋಡಿದ್ವಿ.
ನೋಡಿ, ನಮ್ಮ ಅಂಬಿಕಾಟೆ ಸೀರೆ ಉಡಿಸ್ತಾ ಇದ್ದಾರೆ. ಸ್ಮೈಲ್.
ಗಂಗೆ ಪೂಜೆ ಆಯಿತು. ಇವಾಗ ನಾವು ಅಡಿಕೆ ಗಿಡಕ್ಕೆ ಪೂಜೆ ಮಾಡಬೇಕು. ಹಾಗಾಗಿ ಅಡಿಕೆ ಗಿಡಕ್ಕೆ ನಾವು ಸೀರೆಯನ್ನು ಉಡಿಸ್ತಿದ್ದೀವಿ. ಸೊ ಕೆಲವು ಕಡೆ ಸಂಪ್ರದಾಯ ಇರುತ್ತೆ, ಇದು ನಿಮಗೆಲ್ರಿಗೂ ಗೊತ್ತಿರುವಂಥದ್ದೇ. ಸೊ ಹಾಗಾಗಿ ನಾವು ಹೊಸ ಸೀರೆಯನ್ನು ತಂದು ಮಡಿಯಲ್ಲಿ ನಾವು ಸೀರೆಯನ್ನು ತಾಯಿಗೆ ಅಂದರೆ ಅಡಿಕೆ ಮರಕ್ಕೆ ಭೂತಾಯಿಗೆ ಉಡಿಸ್ಬೇಕು. ಸೊ ಉಡಿಸಿ ಆದಮೇಲೆ ನಾವು ಏನಿದೆ ಸಂಪ್ರದಾಯಬದ್ಧವಾಗಿ ಪೂಜೆಯನ್ನು ಮಾಡಬೇಕು ಅನ್ನೋದು ನೋಡಿ ಉಡಿಸಿ ಆಯಿತು. ನಾ ಅಂಬಿಕಾ ಮತ್ತು ನಾನು ಇಬ್ಬರು ಸೇರಿ ಸೀರೆಯನ್ನು ಉಡಿಸಿ ಆಯಿತು. ಸೊ ಸೀರೆಯನ್ನು ಉಡಿಸಿದ್ವಿ. ಈಗ ಪೂಜೆ ಸಲ್ಲಿಸಬೇಕು. ಪೂಜೆಯನ್ನು ಮಾಡಿ ಆದಮೇಲೆ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಊಟ ಕೂಡ ತಂದಿದ್ವಿ. ಮನೆಯಲ್ಲೆಲ್ಲ ಅಮ್ಮ ಮತ್ತು ಅಕ್ಷತಾ ಇಬ್ಬರು ಸೇರಿ ಹೋಳಿಗೆ ಎಲ್ಲ ಮಾಡಿದರು, ಸಿಹಿ ತಿಂಡಿಗಳನ್ನು ಮಾಡಿದರು, ಅದನ್ನೆಲ್ಲ ತಂದಿದ್ವಿ. ಎಲ್ಲ ಪೂಜೆಯನ್ನು ನಾವು ಮಾಡ್ತಾಯಿದ್ದೀವಿ ಇವಾಗ. ಸೊ ಮಡ್ಲಕ್ಕಿ ಏನಿದೆ ಅದನ್ನು ನಾವು ಇವಾಗ ಆಕೆಯ ಭೂಮಿ ತಾಯಿಯ ಒಂದು ಸೊಂಟಕ್ಕೆ ಕಟ್ಟಬೇಕು ಅಂತ ಹೇಳಿ ಸೊ ಅದನ್ನು ಕಟ್ತಾ ಇದ್ದಾಳೆ ಅಂಬಿಕಾ. ಸೊ ಇದಾದಮೇಲೆ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ ಇವಾಗ. ಸೊ ಪೂಜೆಯನ್ನು ಮುಗಿಸಿ ಮತ್ತು ನಂತರ ಅದೇನು ಪ್ರೋಸೆಸ್ ಇದನ್ನೆಲ್ಲ ಮಾಡ್ಕೋಬೇಕು. ಸೊ ನೋಡಿ, ನಾನು ಪೂಜೆ ಮಾಡ್ತಾಯಿದ್ದೀನಿ. ಒಳ್ಳೆಯದಾಗಲಿ, ನಮ್ಮಪ್ಪಾಜಿ ಏನು ಕಷ್ಟಪಟ್ಟು ಕಟ್ಟಿದ್ದಾರೆ ಈ ತೋಟವನ್ನು, ಅದು ಚೆನ್ನಾಗಿ ಸಮೃದ್ಧಿ ಹೊಂದಲಿ, ಇನ್ನೂ ಕೂಡ ಚೆನ್ನಾಗಿರಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತೀನಿ. ಹಾಗೆ ನನ್ನ ತವರು ಮನೆ ಯಾವಾಗಲೂ ಸುಖ ಶಾಂತಿ ನೆಮ್ಮದಿಯಿಂದ ಅವ್ರೇನು ಅಂದ್ಕೊಂಡಿದ್ದಾರೆ ಅದೆಲ್ಲದೂ ಕೂಡ ನೆರವೇರಲಿ, ಭೂಮಿ ತಾಯಿ ಅವರಿಗೆ ಎಲ್ಲವನ್ನು ನೀಡಲಿ ಅಂತೇಳಿ ನಾನು ಅವರು ಏನು ಸಕಲ ಇಷ್ಟಾರ್ಥಗಳನ್ನು ಕೂಡ ಭೂಮಿ ತಾಯಿ ಈಡೇರಿಸಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಸೊ ಅವ್ರಿಗೆ ಒಳ್ಳೆಯದಾಗಲಿ, ಅವರು ಯಾವಾಗಲೂ ಖುಷಿಯಾಗಿ ನೆಮ್ಮದಿಯಾಗಿ ಇರಬೇಕು ಅನ್ನೋದೇ ನನ್ನ ಆಸೆ. ಹಾಗೆ ನಮ್ಮ ಅಪ್ಪಾಜಿ ಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರಿಗೂ ಕೂಡ ಖುಷಿಯಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಸೇರಿ ಪೂಜೆ ಮಾಡ್ತಾ ಇರುವಂಥದ್ದು ಅಪ್ಪಾಜಿಗೆ ತುಂಬ ಖುಷಿ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನಾವು ಪೂಜೆಯನ್ನು ನಾವು ಇವಾಗ ಮಾಡ್ತಾಯಿದ್ದೀವಿ ಗೈಸ್ ಇವಾಗ. ಸೊ ಬೆಳಗ್ಗೆನೇ ಹೋಗಿದ್ವಿ, ಹಂಗಾಗಿ ಎಲ್ಲದನ್ನು ಬೇಗ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಬೇಗ ಒಂದು ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತಿಗೆ ಊಟ ಅಲ್ಲೇ ಮಾಡಿಕೊಂಡು ಬಂದ್ವಿ. ಆ್ಯಕ್ಚುಲಿ ಇಂಥ ಟೈಮಲ್ಲಿ ತುಂಬ ಜನ ಇರಬೇಕು, ಫ್ಯಾಮಿಲಿ ಎಲ್ಲ ಚೆನ್ನಾಗಿ ಅನಿಸುತ್ತೆ. ಬಟ್ಟು ನಮ್ಮ ಅಕ್ಕ ನಮ್ಮ ತಂಗಿ ಅವರೆಲ್ಲ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅವಳಿಗೂ ಡ್ಯೂಟಿ ಸ್ಟಾರ್ಟ್ ಆಯಿತು. ನಮ್ಮ ಅಕ್ಕವ್ರದ್ದು ಫ್ಯಾಕ್ಟ್ರಿ ಅದೆಲ್ಲ ಸ್ವಲ್ಪ ವರ್ಕೆಲ್ಲ ನಡೀತಾ ಇತ್ತು ಅಂತೇಳಿ ಬೇಗ ಹೋಗ್ಬಿಟ್ರು.
ಎಲ್ಲ ಇಟ್ಕೋಬೇಕು,
ಹಂಗಾಗಿ ಯಾರು ಅಂದರೆ ನಾವೇ ಇಷ್ಟು ಜನ ಸೇರಿ ಪೂಜೆ ಮಾಡೋ ಹಂಗಾಯಿತು.
ಎಲ್ಲ ಇಟ್ಕೊ. ಏ ಎಲ್ಲ ನಿಲ್ಸ್ಕೊಂಬ ಅಲ್ಲೇ.
ಬಟ್ ಅವರೆಲ್ಲ ಇದ್ದಿದ್ದರೂ ಕೂಡ ತುಂಬ ಚೆನ್ನಾಗಿರ್ತಿತ್ತು. ನಮ್ಮ ಸುಜಾತ ಆಂಟಿ ಕೂಡ ಪಾಪ ಬರೋಂಗಿರಲಿಲ್ಲ, ಹಂಗಾಗಿ ಆಂಟಿ ಕೂಡ ಬಂದಿರಲಿಲ್ಲ.
ಅಶೋಕನ ಅಶೋಕನ ಆಗೋಮಮ್ಮ ಕೆಳಗೆ ಬರ್ತೀನಿ ನೋಡಿ. ಅದು ಚಿಕ್ಕ ಜಾಗ, ಇವನ್ನೆಲ್ಲ ತೆಗೀರಿ.
ಅದಿತಿ.
ಹಾಗೂ ನಾನು ಹಾಗೆ ಅಂಬಿಕಾ, ಆರಾಧ್ಯ ಎಲ್ಲರೂ ಕೂಡ ಪೂಜೆ ಮಾಡಿದ್ವಿ. ಸೊ ಪೂಜೆ ಮಾಡಿ ಈಗ ಊಟಕ್ಕೆ ಕೂತಿದ್ದೀವಿ. ಸೊ ಹೊಲದಲ್ಲಿ ಅಥವಾ ತೋಟದಲ್ಲಿ ಊಟ ಮಾಡೋದೇ ಒಂಥರ ಚೆಂದ. ಯಾಕೆ ಅಂತಂದರೆ ನನಗೆ ಇದು ತುಂಬ ದಿನ ಆದಮೇಲೆ ಸಿಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಅವಾಗೆಲ್ಲ ನಮ್ಮ ತಾತ ಅಜ್ಜಿ ತೋಟಕ್ಕೆ ಅಥವಾ ಹೊಲಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ಅವಾಗ ಅಲ್ಲೇ ಎಲ್ಲ ಊಟ ಮಾಡ್ತಾಯಿದ್ವಿ. ಅದೆಲ್ಲ ಸಾಕಷ್ಟು ಬಾರಿ ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಬಟ್ ಇದು ಆಫ್ಟರ್ ಅ ಲಾಂಗ್ ಟೈಮ್ ಒಂದು ನೈಸ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಗೈಸ್. ತುಂಬ ಚೆನ್ನಾಗಿತ್ತು. ಪೂಜೆ ಪೂಜೆ ಎಲ್ಲ ಒಂದು ಪಾಸಿಟಿವ್ ಆಗಿ ನೆರವೇರ್ತು ತೋಟದಲ್ಲಿ. ಖುಷಿ ಆಯಿತು. ಸೊ ಇವಾಗೆಲ್ಲ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಮನೆಗೆ ಹೋಗಬೇಕು ಇವಾಗ. ಅದಕ್ಕಿಂತ ಮುಂಚೆ ಅಪ್ಪಾಜಿ ಸಮಾಧಿ ಕೂಡ ನಾವು ತೋಟದಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿ ನಾವು ಏನು ಹಾಕಿದ್ದೀವಿ, ಸೊ ಅಲ್ಲಿ ಒಂದು ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಅಪ್ಪಾಜಿ ಸಮಾಧಿ ಕೂಡ ಪೂಜೆಯನ್ನು ಮಾಡ್ತೀವಿ. ಕಟ್ಟಿಸ್ಬೇಕು ಆ್ಯಕ್ಚುಲಿ ಇದನ್ನು ನಾವು ಒನ್ ಇಯರ್ ಒಳಗೇ ಕಟ್ಟಿಸ್ಬೇಕು. ಅದು ಒಂದು ದಿನದಲ್ಲೇ ಫಿನಿಶ್ ಆಗಬೇಕಂತೆ. ಹಾಗಾಗಿ ಒಂದು ಒಳ್ಳೆಯ ಮುಹೂರ್ತದಲ್ಲಿ ನವೆಂಬರಲ್ಲಿ ಕಟ್ತಾ ಇದ್ದೀವಿ.
ಅಪ್ಪಾಜಿ ಸಮಾಧಿ ನೋಡಿ ನನಗೆ ತುಂಬ ಬೇಜಾರಾಯಿತು, ತುಂಬ ಭಾವುಕಳಾಗ್ಬಿಟ್ಟೆ. ಏನು ಮಾಡೋದು? ಆ್ಯಕ್ಚುಲಿ ಆರಾಧ್ಯ ಬೈತಾ ಇದ್ಲು, ಯಾಕೆಂದರೆ ಪದೇ ಪದೇ ಅಳಬೇಡಮ್ಮ, ಅವರ ಆತ್ಮಕ್ಕೆ ಶಾಂತಿ ಸಿಗಲ್ಲ, ಅವರು ಮುಕ್ತಿ ಹೊಂದಲ್ಲ, ತುಂಬ ನೋವಾಗುತ್ತಂತೆ ಅವರ ಆತ್ಮಕ್ಕೆ ಅಂತೆಲ್ಲ ತುಂಬ ವಿಚಾರ ತಿಳ್ಕೊಂಬಿಟ್ಟಿದ್ದಾಳೆ ಪಾಪ ನನ್ನ ಮಗಳು. ಅವಳು ತುಂಬ ಬೇಜಾರಾಗಿ ಅಳಬೇಡಮ್ಮ ಅಳಬೇಡಮ್ಮ ಅಂತ ಸಮಾಧಾನ ಮಾಡಿದ್ಲು ನನಗೆ. ಎಲ್ರಿಗೂ ಈ ಭೂಮಿ ಹುಣ್ಣಿಮೆ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.